ಹೊಸಕೋಟೆ ನಗರದ ಗುರು ಮೆಸ್ನಲ್ಲಿ ಕಳೆದ ಒಂದು ವರ್ಷದಿಂದ ಲಕ್ಷಾಂತರ ಗ್ರಾಹಕರನ್ನ ಸೆಳೆದು ಮನೆ ಮಾತಾಗಿರುವ ಶ್ರೀ ಗುರು ಮೆಸ್ನ ಮೊದಲನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸಾವಿರಾರು ಜನರಿಗೆ ಉಚಿತವಾಗಿ ಅನ್ನದಾಸೋಹ ನೀಡಿ ಗ್ರಾಹಕರ ಮನ ಗೆದ್ದಿದ್ದಾರೆ. ನಗರದ ಕೆಇಬಿ ಕಚೇರಿ ಪಕ್ಕದಲ್ಲಿ ಇರುವ ಶ್ರೀ ಗುರು ಮೆಸ್ ಗ್ರಾಹಕರ ಮನ ಗೆದ್ದಿದ್ದು, ನಾಟಿ ಶೈಲಿಯಲ್ಲಿ ಸಸ್ಯಾಹಾರಿ ಉಪಹಾರವನ್ನ ನೀಡಿ ಮದುವೆ ಮನೆಯಲ್ಲಿ ಊಟ ಮಾಡುವಂತೆ ಭಾಸವಾಗುತ್ತಿದ್ದು, ಪ್ರತಿದಿನ ನೂರಾರು ಗ್ರಾಹಕರು, ಅಧಿಕಾರಿಗಳು, ಖಾಸಗಿ ಕಂಪನಿಯವರು ಸೇರಿದಂತೆ ಅನೇಕರು ಇಲ್ಲಿ ಬಂದು ಉಪಹಾರ ಸೇವಿಸಿ ಹೋಗುತ್ತಾರೆ. ಇಲ್ಲಿ ಪ್ರತಿಯೊಬ್ಬರಿಗೂ ತೊಂಬತ್ತು ರು ಬೆಲೆ ನಿಗದಿ ಮಾಡಲಾಗಿದ್ದು, ಪಲ್ಯ, ಚಪಾತಿ, ಮುದ್ದೆ, ಸಾರು, ಮಜ್ಜಿಗೆ, ಹೋಳಿಗೆ, ಬಜ್ಜಿ ಸೇರಿದಂತೆ ಸೇಮಿಯಾಬಾದ್ ಸಹ ವಿತರಣೆ ಮಾಡಿ ಮಿತಿ ಇಲ್ಲದಷ್ಟು ಊಟವನ್ನ ಬಾಳೆ ಎಲೆಯಲ್ಲಿ ಬಡಿಸುತ್ತಾರೆ. ಇನ್ನು ಇಲ್ಲಿ ಊಟ ಮಾಡಿದ ಡಾಕ್ಟರ್ ಈರಣ್ಣ, ಶಿಕ್ಷಕರಾದ ಶ್ರೀನಿವಾಸ್, ಡಾಕ್ಟರ್ ಭಾರತಿ, ಡಾಕ್ಟರ್ ವಿಶ್ವೇಶ್ವರಯ್ಯ ಸೇರಿದಂತೆ ಹಲವಾರು ಗ್ರಾಹಕರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು, ಒಮ್ಮೆ ಕೇಳೋಣ ಬನ್ನಿ.
ಹೊಸಕೋಟೆಯಲ್ಲಿ ಒಂದು ಒಳ್ಳೆಯ ಹೋಟೆಲ್ ಅಂದರೆ ಅದು ಶ್ರೀ ಗುರು ಮೆಸ್ಸು. ಕಳೆದ ಒಂದು ವರ್ಷದಿಂದ ಸಸ್ಯಾಹಾರಕ್ಕೆ ಸಂಬಂಧಿಸಿದಂತೆ ಭಾಳ ಶುಚಿಯಾಗಿ ಮತ್ತು ರುಚಿಯಾಗಿ ಒಳ್ಳೆ ಥರದ ಊಟನ ಕೊಡ್ತಿದ್ದಾರೆ. ಇಲ್ಲಿ ಬಳಕೆ ಮಾಡೋಂಥ ಎಲ್ಲ ಆಹಾರ ಪದಾರ್ಥಗಳೇನಿದಾವಲ್ಲ, ಅವು ತುಂಬ ಶುಚಿಯಾಗಿದೆ. ಎಷ್ಟು ಚೆನ್ನಾಗಿ ಊಟ ಇದೆ ಅಂತಂದರೆ, ನಮ್ಮ ಬಹುಶಃ ಇದುವರೆಗೆ ನಾನು ಈ ಥರದ ಊಟವನ್ನು ಏನು ಸೇವನೆ ಮಾಡಿಲ್ಲ. ಜೊತೆಗೆ ಈ ಇಲ್ಲಿ ಊಟ ಮಾಡಿದ್ರೆ ಯಾವುದೇ ರೀತಿಯಾದಂಥ ಗ್ಯಾಸ್ಟ್ರಿಕ್ ಆಗಲಿ ಅಥವಾ ಎಲ್ತ್ ಅಪ್ಸೆಟ್ ಆಗಲಿ ಈ ಥರದ್ದು ಯಾವುದು ಕೂಡ ಕಂಡು ಬಂದಿಲ್ಲ. ಸುಮಾರು ಒಂದು ವರ್ಷದಿಂದ ನಾನು ಕಂಟಿನ್ಯೂಸ್ ಆಗಿ ಇಲ್ಲಿ ಊಟ ಮಾಡ್ತಾನೆ ಇದ್ದೀನಿ. ಮಧ್ಯಾಹ್ನದ ಊಟ ಭಾಳ ಚೆನ್ನಾಗಿದೆ. ಹೊಸಕೋಟೆಯಲ್ಲಿ ಒಳ್ಳೆ ಚೆನ್ನಾಗಿರುವಂಥ ಹೋಟೆಲ್ಲು ಶ್ರೀ ಗುರು ಮೆಸ್ ಆಗಿದೆ. ಬನ್ನಿ, ಊಟ ಮಾಡಿ, ನಿಮ್ಮ ಆರೋಗ್ಯ ವೃದ್ಧಿಸ್ಕೊಳ್ಳಿ.
ಶ್ರೀ ಗುರು ಮೆಸ್ಗೆ ಸುಮಾರು ಒಂದು ಐದು ಆರು ತಿಂಗಳಿಂದ ಬರ್ತಾ ಇದ್ದೀನಿ. ಒಳ್ಳೆ ಕ್ವಾಲಿಟಿ ಫುಡ್ಡು. ನಾವಂತೀವಿ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಒಂದು ಮಧ್ಯಾಹ್ನದ ಮನೆ ಊಟ ಅಂತಲೇ ಕ್ಯಾಪ್ಷನ್ ಇದೆ ಶ್ರೀ ಗುರು ಮೆಸ್ದು. ನಿಜವಾಗ್ಲೂ ಮನೆ ಊಟ ಮಾಡ್ದಂಗೆ ಇರುತ್ತೆ. ಯಾಕೆ ಅಂದರೆ ಇಲ್ಲಿ ಬಳಸುವಂತಹ ಪದಾರ್ಥಗಳು ಸ್ವತಃ ನೋಡಿ, ಅವರು ಶುದ್ಧ ಗಾಣದ ಎಣ್ಣೆಯಿಂದ ಬಳ ಮಾಡ್ತಾರೆ. ಜೊತೆಗೆ ಬೆಲ್ಲ ಯೂಸ್ ಮಾಡ್ತಾರೆ. ಅದ್ರ ಜೊತೆಗೆ ನೋಡಿ, ಈಗ ತುಪ್ಪ ಆಗ್ಬೋದು, ಹಾಲು, ಮೊಸರು ಏನೇ ಇದ್ರೂ ಕೂಡ ಇದು ನಾಟಿ ಸ್ಟೈಲಲ್ಲಿ ಮಾಡ್ತಾರೆ, ಆರ್ಗ್ಯಾನಿಕ್ ಆಗಿ ಬಳಸ್ತಾ ಇದ್ದಾರೆ. ತುಂಬ ನಿಜವಾಗ್ಲೂ ಕೂಡ ಇಲ್ಲಿ ಊಟ ಮಾಡಿಬಿಟ್ರೆ ನಮಗೆ ಏನನ್ಸುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಏನೂ ಬ ಇಲ್ಲ. ನಾವು ಬೇರೆ ಕಡೆ ಎಲ್ಲ ನೋಡ್ತೀವಿ, ಸೋಡಾ ಎಲ್ಲ ಬಳಸ್ತಾರೆ ಅಂತ ಎಲ್ಲ ಹೇಳ್ತಾರೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಶ್ರೀ ಗುರು ಮೆಸ್ಸು ತುಂಬ ಚೆನ್ನಾಗಿದೆ. ನಾನಂತೂ ಭಾಳ ಎಂಜಾಯ್ ಮಾಡ್ತಾ ಇದ್ದೀನಿ. ನೀವೇ ನೋಡ್ಬೋದು, ತಟ್ಟೆ ಅಥವಾ ನೀವು ಎಲೆ ನೋಡಿದ್ರೆ ಗೊತ್ತಾಗುತ್ತೆ ಹೇಗೆ ಖಾಲಿ ಆಗ್ತಿದೆ ಅಂದರೆ ಕ್ವಾಲಿಟಿ ಗೊತ್ತಾಗ್ತಾ ಹೋಗುತ್ತೆ. Okay, so thank you, thank you so much.
ಅವಾಗ ಬರ್ತೀವಿ. ಸೊ ನಾವು ರೆಗ್ಯುಲರ್ ಕಸ್ಟಮರ್ಸ್ ಗುರು ಮೆಸ್ಸು. ಸೊ ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಂಟಿಟಿನೂ ನಮಗೆ ಲಿಮಿಟೆಡ್ ಇಲ್ಲ, ಬ ಹೊಟ್ಟೆ ತುಂಬ ಬಡಿಸ್ತಾರೆ. ಆ, ಬ ಎಷ್ಟು ಸೋಡಾ ಹಾಕೋದಿಲ್ಲ ಸರ್. ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇದು ಶುಗರ್ ಉಪಯೋಗಿಸಲ್ಲ, ಸ್ವೀಟ್ಗೆಲ್ಲ ಬೆಲ್ಲದಲ್ಲೇ ಮಾಡ್ತಾರೆ. ಸೊ ನಾಟಿ ಸ್ಟೈಲ್ ಚೆನ್ನಾಗಿದೆ.
ನನ್ನ ಹೆಸರು ಚೆಲುವರಾಜ್ ಅಂತೇಳಿ. ಇಲ್ಲೇ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಗುರು ಮೆಸ್ ಪ್ರಾರಂಭವಾಗಿ ಇವತ್ತಿಗೆ ಒಂದು ಒಂದು ವರ್ಷ ಕಂಪ್ಲೀಟ್ ಆಗ್ತಾಯಿದೆ. ಒಳ್ಳೆಯ ಊಟ ಕೊಡ್ತಾರೆ. ಹೊಸಕೋಟೆಲಿ ಭಾಳ ಫೇಮಸ್ ಆಗಿದೆ ಅಂತ ಕೇಳ್ಪಟ್ಟಿದ್ದೀವಿ. ನಾವು ಅವ್ರ ಊಟದ ರುಚಿಯನ್ನು ಸವಿದಿದ್ದೀವಿ. ನಮ್ಮ ಕಾಲೇಜ್ನಲ್ಲೂ ಕೂಡ ಕಾರ್ಯಕ್ರಮಗಳು ಮಾಡಿದಾಗೆಲ್ಲ ಅವ್ರನ್ನ ಊಟ ಆರ್ಡ್ರ್ ಕೊಟ್ಟು ಕರೆಸಿದ್ದೀವಿ. ಮತ್ತು ಇವತ್ತು ವಿಶೇಷವಾಗಿ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ, ಬನ್ನಿ ಸರ್ ಅಂತ ನಮಗೆ ವಿಶೇಷ ಆಹ್ವಾನ ಕೂಡ ಕೊಟ್ಟರು, ಬಂದಿದ್ದೀವಿ. ಗುರು ಮೆಸ್ಸು ನ ಮಾಲೀಕರಾದಂಥ ಜಯಂತ್ಗೆ ಒಳ್ಳೆಯದಾಗಲಿ, ಬದುಕಿನಲ್ಲಿ ಇನ್ನೂ ಸಕ್ಸಸ್ ಸಿಗಲಿ. ಈ ಥರದ್ದು ಪ್ರತಿ ವಾರ್ಷಿಕೋತ್ಸವದ ಅವರ ಕಸ್ಟಮರ್ಸ್ಗೆ ಮತ್ತು ನೊಂದಂಥವ್ರಿಗೆ ಅವತ್ತೊಂದು ದಿನ ಅನ್ನ ಹಾಕುವಂಥ ಅಂತ ಕಾರ್ಯಕ್ರಮ ನಡ್ಕೊಂಡು ಬರಲಿ ಅಂತ ಆಶಿಸ್ತೇನೆ.
ಇನ್ನು ಗುರು ಮೆಸ್ನ ಮಾಲೀಕರಾದ ಜಯಂತ್ ಅವರು ಮಾತನಾಡಿ, ಈ ಭಾಗದ ಜನರಿಗೆ ಉತ್ತಮ ಗುಣಮಟ್ಟದ ಊಟ ನೀಡಬೇಕೆಂಬ ಬಯಕೆಯಿಂದ ನಾಟಿ ಶೈಲಿಯಲ್ಲಿ ಗಾಣದ ಎಣ್ಣೆ ಬಳಸಿ ಬೆಲ್ಲದಿಂದ ಸಿಹಿ ತಯಾರಿಸಿ ನಾಟಿ ಹಸುವಿನ ಮೊಸರು ಮಜ್ಜಿಗೆ ನೀಡಿ ಸೋಡಾ ಮೆಣಸಿನಕಾಯಿ ಬಳಸದೆ ಅಡುಗೆ ತಯಾರು ಮಾಡಿ ಗ್ರಾಹಕರಿಗೆ ನೀಡುತ್ತಿದ್ದು, ಸಾವಿರಾರು ಜನ ನಮ್ಮ ಗುರು ಮೆಸ್ನ ಊಟ ಮೆಚ್ಚಿಕೊಂಡಿದ್ದಾರೆ. ಇಂದು ನಮ್ಮ ಮೆಸ್ಗೆ ಒಂದು ವರ್ಷ ಪೂರೈಸಿದ ಹಿನ್ನೆಲೆ ಉಚಿತ ಅನ್ನದಾಸೋಹ ನೀಡುತ್ತಿದ್ದೇವೆ ಎಂದರು.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಜಯಂತ್ ಅಂತ. ಆ, ಶ್ರೀ ಗುರು ಮೆಸ್ ಅಂತ ಒಂದು ಹೊಸಕೋಟೆ ಜನಕ್ಕೆ ಒಂದು ಒಳ್ಳೆ ಊಟ ಕೊಡಬೇಕಂತ ಸ್ಟಾರ್ಟ್ ಮಾಡಿದ್ವಿ. ಸೊ ಇವತ್ತು ವಿಶೇಷ ಏನಂದರೆ, ನಾವು ಇವತ್ತು ಗುರು ಮೆಸ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಗಿದೆ. ಸೊ ಆದ ಕಾರಣ ಒಂದು ವಿಶೇಷವಾದ ಊಟ ಮಾಡಿದ್ದೀವಿ ಸರ್. ನಮ್ಮದು ವಿಶೇಷ ಏನಪ್ಪ ಅಂತಂದರೆ, ಸೋಡಾ ಹಾಕೋದಿಲ್ಲ, ಹಸಿಮೆಣಸಿನ್ಕಾಯಿ ಯೂಸ್ ಮಾಡಲ್ಲ, ಆಮೇಲೆ ಪ್ಯಾಕೆಟ್ ಮೊಸರು ಯೂಸ್ ಮಾಡಲ್ಲ. ಸೊ ಮನೆಯಲ್ಲೇ ಮಾಡಿರ್ತಕ್ಕಂಥ ಎಮ್ಮೆ ಹಾಲಿನ ಮೊಸರು, ಮನೇಲೆ ನಾವು ರೈತರಾಗಿರೋದ್ರಿಂದ ಎಮ್ಮೆ ಹಾಲಿನ ಮೊಸರು ಯೂಸ್ ಮಾಡ್ತೀವಿ. ಸ್ವೀಟ್ಗೆ ಯಾವುದೇ ಕಾರಣಕ್ಕೂ ಸಕ್ಕರೆ ಹಾಕಲ್ಲ. ಏನೇ ಸ್ವೀಟ್ ಮೇಲೆ ಬೆಲ್ಲದಲ್ಲಿ ಮಾಡ್ತೀವಿ. ಲಾಡು, ಬಾದುಷಾ, ಆಮ್, ಒಬ್ ಒಬ್ಬಟ್ಟು ಮಾಡ್ತೀವಿ, ಪಾಯಸ ಏನೇ ಮಾಡಲಿ ಬೆಲ್ಲದಲ್ಲೇ ಮಾಡ್ತೀವಿ. ಸೊ ಅದೊಂದು ಅದೇ ಸರ್ ವಿಶೇಷ ಇಲ್ಲಿ ಒಂದು ಕ್ವಾ ಸರ್ ಏನಿಲ್ಲ ಸರ್, ನಾವು ಶ್ರೀ ಮಂಜುನಾಥ ಸ್ವಾಮಿ ಹೆಸರಲ್ಲಿ ನಾವು ಗುರು ಮೆಸ್ ಅಂತ ಓಪನ್ ಮಾಡಿದ್ವಿ. ವರ್ಷಕ್ಕೆ ಎರಡು ದಿವಸ ನಾವು ಫ್ರೀಯಾಗಿ ಊಟ ಕೊಡ್ತೀವಿ ಸರ್ ನಾವು.
ಒಟ್ಟಾರೆ ಹೊಸಕೋಟೆಯಲ್ಲಿರುವ ಗುರು ಮೆಸ್ನಲ್ಲಿ ಊಟ ಮಾಡಲು ಹೊಸಕೋಟೆ ನಗರ ಅಲ್ಲದೆ ಕಾಟಂನಲ್ಲೂರು, ಅವಲಹಳ್ಳಿ ಸೇರಿದಂತೆ ಹಳ್ಳಿಗಳಿಂದಲೂ ಜನ ಬಂದು ಇಲ್ಲಿ ಊಟ ಮಾಡುತ್ತಾರೆ.